ಸಂಜೆ ಸೆಟ್ಟಿಯಲ್ಲ ಎಡಿ ಹೋಟ್ಲಲ್ಲಿ.
ಪತ್ರಿಕಾ ಮಿತ್ರರಿಗೆ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥ ವಿಷಯ ಏನೆಂದರೆ, ಮೊನ್ನೆ ಮೋಟಮ್ಮನವರು ಮಾಜಿ ಪ್ರಧಾನಮಂತ್ರಿ ದೇವೇಗೌಡರ ಬಗ್ಗೆ ಹಗುರವಾಗಿ ಮಾತಾಡ್ತಿರ್ತಕ್ಕಂಥದ್ದಕ್ಕೆ ತೀವ್ರವಾಗಿ ನಮ್ಮ ಏನು ಮೈತ್ರಿ ಪಕ್ಷ ಜೆಡಿಎಸ್ ಮತ್ತು ಬಿಜೆಪಿ ಏನಿದೆ ತೀವ್ರವಾಗಿ ಖಂಡಿಸ್ತೇವೆ. ಇವತ್ತು ಅವರು ದೇವೇಗೌಡರ ಬಗ್ಗೆ ಈ ವಯಸ್ಸಲ್ಲಿ, ಒಂದು 92ನೇ ವಯಸ್ಸಲ್ಲಿ ಅವರು ಈ ಒಂದು ಕೆಲಸ, ಈ ರಾಜಕೀಯವಾಗಿ ಮತ್ತು ಈ ಒಂದು ಕೆಲಸ ಮಾಡ್ತಿರ್ತಕ್ಕಂಥದ್ದಕ್ಕೆ ಅವ್ರಿಗೆ ಆ ಮಾತಾಡೋದಕ್ಕೆ ಯಾವ ರೀತಿ ಇದು ಬಂತು ಗೊತ್ತಿಲ್ಲ. ಆದರೆ ಇವತ್ತು ದೇವೇಗೌಡರು ಮೊನ್ನೆ ಚುನಾವಣೆಯಲ್ಲಿ ಬಂದು ನಾವು ಗೆದ್ದು ಅಂತ ಒಳ್ಳೆ, ಅವ್ರು ಬರಲ್ಲ ಅಂತಂದರೆ ಬಿಜೆಪಿ ಗೆಲ್ಲೋದು. ಅವ್ರು ಗೆದ್ದಿಂದ ಇವತ್ತು ಕಾಂಗ್ರೆಸ್ ಗೆದ್ದಿದ್ದು MLA ಚುನಾವಣೆಯಲ್ಲಿ. ಇವತ್ತು ರಾಷ್ಟ್ರದ ಒಬ್ಬ ಪ್ರಧಾನಮಂತ್ರಿ, ಮಾಜಿ ಪ್ರಧಾನಮಂತ್ರಿಯವರು ರಾಷ್ಟ್ರಕ್ಕೋಸ್ಕರ ಏನಾಗ್ತಾಯಿದೆ ಅನ್ನೋದಕ್ಕೋಸ್ಕರ ಇವತ್ತು ಈ ಬಿಜೆಪಿ ಜೊತೆಗೆ ಹೊಂದಾಣಿಕೆ ಮಾಡ್ಕೊಂಡು ಇವತ್ತು ರಾಜಕೀಯವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಇವತ್ತು ದೇಶದ ಬಗ್ಗೆ ಅವ್ರಿಗೆ ಅರಿವು ಇರ್ತಕ್ಕಂಥದಕ್ಕೆ, ಅರಿವು ಇಲ್ಲದೋದ್ರೆ ಅವರು ಏನು ಇದು ಮಾಡ್ತಾ ಇಲ್ಲ. ಮತ್ತು ಮೋಟಮ್ಮನವರು ಈ ಒಂದು ಮಾತಾಡಿರ್ತಕ್ಕಂಥದಕ್ಕೆ ನಮ್ಮ ಪಕ್ಷ ತೀವ್ರವಾಗಿ ಖಂಡಿಸ್ತದೆ.
ಏನು ಮಾತಾಡಿದ್ರು ಅವರು?
ಅವರು ಮೋಟಮ್ಮನವರು ಏನು ಮಾತಾಡಿದ್ದಾರೆ ಅಂತಂದರೆ, ದೇವೇಗೌಡರು ಮೂಡಿಗೆರೆ ಕ್ಷೇತ್ರಕ್ಕೆ ಏಕೆ ಬರಬೇಕಾಯ್ತು, ಅವರು ಮೊನ್ನೆ MLA ಚುನಾವಣೆಯಲ್ಲಿ ಬಂದು ಏನಾಯಿತು, ಅವ್ರು ಬಂದು ನಾನು ಗೆದ್ದೆ ಅನ್ನೋ ಒಂದು ದುರಹಂಕಾರದಿಂದ ಮಾತಾಡಿರ್ತಕ್ಕಂಥದ್ದು. ಜನ ಅವ್ರನ್ನ ಈ ಒಂದು ಕೆಲಸದಲ್ಲೇ 14 ವರ್ಷ ಅವ್ರನ್ನ ಮೂಲೆ ಗುಂಪು ಮಾಡಿದ್ರು ಜನ. ಆದರೆ ಇದೇ ರೀತಿ ಅವರು ಆ ಮಾತನ್ನು ಮುಂದುವರ್ಸಿದ್ರೆ ನೆಕ್ಸ್ಟ್ ಚುನಾವಣೆಯಲ್ಲಿ ಸರಿಯಾದ ಪಾಠವನ್ನು ಕಲಿಸ್ಬೇಕಾಗತ್ತೆ ಜನ.
ಈಗ ಮೊನ್ನೆ ಅವರೊಂದು ಮಾತು ಹೇಳಿದ್ದಾರೆ, ತಮ್ಮ ಪಕ್ಷ JDS ಪಕ್ಷ 3 ಸೀಟ್ ತಗೊಂಡು ಏನಿಲ್ಲ, ಹಾಗಾಗಿ BJPಯೊಂದಿಗೆ ಅಲಯನ್ಸ್ ಆಗ್ಯಾರೆ ಅಂತ. ಇದಕ್ಕೆ ತಾವೇನು ಹೇಳ್ತೀರಿ?
ಈಗ ನಾವು 3 ಸೀಟು ತಗೊಂಡಿರೋದು ತಗೊಂಡರೋ ಇದು ಅಂತಲ್ಲ, ನಮ್ದು 28 ಸೀಟ್. ಈ ಕುಮಾರಸ್ವಾಮಿ ದೇವೇಗೌಡರು ಹೇಳ್ತಿರ್ತಕ್ಕಂಥದ್ದು ನಮ್ದು 28 ಸೀಟು ನಮ್ಮದು ಅಂತ ಹೇಳ್ತಿರೋದು. NDA ಮೈತ್ರಿ ಇಂದ ನಾವು 28 ಸೀಟನ್ನು ಹಾಕಿದ್ದೀವಿ ಅಂತಲೇ ಹೇಳ್ತಿರೋದು ಅವರು. 3 ಸೀಟು ಅಂತ ಎಲ್ಲೂ ಹೇಳ್ತಾ ಇಲ್ಲ ಅವರು.
ಬಟ್ ಈಗ ಅವ್ರು ಹೇಳ್ತಿರೋದು ಅಂದರೆ ತಮ್ಮ ಮಕ್ಕಳ ಉಳಿವಿಗಾಗಿ ಅವರು BJP ಸೇರ್ಕೊಂಡಿದ್ದಾರೆ, ಮಕ್ಕಳ ಪಕ್ಷ ಉಳಿವಿಗಾಗಿ ಅಂತ.
ಸುಳ್ಳು.
ಹಾಂ.
ಸುಳ್ಳು.
ಅವ್ರ ಮಕ್ಕಳ ಉಳಿವಿಗಾಗಿ ಅಲ್ಲ, ದೇಶ ಉಳಿವಿಗಾಗಿ ಮೈತ್ರಿ ಮಾಡ್ಕೊಂಡಿರೋದು.
ಆ ಹೇಳಿಕೆ ಸುಳ್ಳು.
ಈಗ ಚಿಕ್ಕಮಗಳೂರು ಸೀಟು.
ಕ್ಷೇತ್ರದ ನನ್ನ ಅನಿಸಿಕೆ ಪ್ರಕಾರ ಒಂದು 2 ಲಕ್ಷದ ಮೇಲೆ ಲೀಡಲ್ಲಿ ಗೆಲ್ಬೋದು ಮೈತ್ರಿ ಅಭ್ಯರ್ಥಿ.
ಮೈತ್ರಿ.
ಒಂದು ನಿಮಿಷ, ಬೇರೆ ಯಾರು ಮಾತಾಡಿ.
ಮೋಟಮ್ಮನವರು ಒಂದು ಸಂದರ್ಭದಲ್ಲಿ ಮಾತಾಡಿರೋಂಥದ್ದು, ಹಿಂದೆ ದೇವೇಗೌಡರು BJPಯನ್ನು ಬೈತಾ ಇದ್ದಂಥವ್ರು ಇವತ್ತು BJPಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಇಲ್ಲಿಗೆ ಬಂದು ಅಂತ. ನಾನು ಅವ್ರಿಗೆ ಕೇಳೋಕ್ಕೊಂದು ಇಚ್ಛೆ ಪಡ್ತೇನೆ. ಮಹಾರಾಷ್ಟ್ರದಲ್ಲಿ ಶಿವಸೇನಾ ಜೊತೆ ಕಾಂಗ್ರೆಸ್ ಮಾಡಿದ್ರಲ್ಲ, ಅವತ್ತು ಅವರಿಗೆ ಆ ಅರಿವಿರಲಿಲ್ವಾ? ಶಿವಸೇನೆನ ಜೊತೆ ಇಟ್ಕೊಂಡು ಕಾಂಗ್ರೆಸ್ ಸರ್ಕಾರನ ಅವರು ಗೌರ್ಮೆಂಟ್ ನಡೆಸ್ತಾರೆ. ಅವ್ರು ಮಾತ್ರ ಯಾರ ಜೊತೆ ಬೇಕು ಏನು ಬೇಕಾದ್ರೂ ಮಾಡ್ಬೋದು. ಇವತ್ತು ದೇವೇಗೌಡರಂಥ ಹಿರಿಯ ಒಬ್ಬ ನಮ್ಮ ಕರ್ನಾಟಕದ ಹೆಮ್ಮೆಯ ಪುತ್ರ, ಮಾಜಿ ಪ್ರಧಾನಿ ಆದಂಥವ್ರೊಬ್ಬರು, ನಮ್ಮ ದೇಶದ ಪ್ರಧಾನಮಂತ್ರಿಯ ಮೋದಿಯವರಂಥ ಒಂದು ನಾಯಕತ್ವವನ್ನು ಇವತ್ತು ಮೆಚ್ಚಿ ನಮ್ಮ ದೇಶಕ್ಕೆ ಭದ್ರತೆಗೆ ನಮ್ಮ ಜನಗಳಿಗೆ ಒಳ್ಳೇದಾಗಬೇಕು ಅಂದರೆ ಮೋದಿ ಮುಂದಿನ ಪ್ರಧಾನಮಂತ್ರಿ ಆದರೆ ಮಾತ್ರ ನಮ್ಮ ದೇಶ ಉಳಿವಾಗ್ತದೆ ಅಂತ ಆ ಥರ ಒಂದು ಮನಸ್ಥಿತಿಯಲ್ಲಿ ಇವತ್ತು NDA ನಮ್ಮ BJPಗೆ ಒಂದು ಸಪೋರ್ಟನ್ನು ಕೊಟ್ಟು ಇಲ್ಲಿ ಒಟ್ಟಾಗಿ BJP ಮತ್ತು JDS ಒಟ್ಟಾಗಿ ಚುನಾವಣೆಯನ್ನು ಎದುರಿಸ್ತಿರೋವಂಥದ್ದು. ಇದು ಇವಾಗ ಬರೀ ಮೂರು ಕ್ಷೇತ್ರಗಳನ್ನ ಮಾತ್ರ ಬಿಟ್ಕೊಟ್ಟಿದ್ದಾರೆ ಅಂತ ಹೇಳಿದರು. ಅದು ಒಳಗಡೆ ಮಾತುಕತೆ ಪ್ರಕಾರ ಅವರು ನಮಗೆ 25, ಅವ್ರಿಗೆ 3 28, ಅವ್ರು ಅದು ಒಟ್ಟಿಗೆ ಮಾಡಿ ಮಾತಾಡಿರೋವಂಥದ್ದು. ಇವತ್ತು ಈ ಮೂರಿದೆ, ನಾಳೆ ಆ ಥರ ಬರೋಲ್ಲ. ನಮ್ಮದು ಹಿಂದೆ ಇದ್ದಂಥ 2-3 ಇದ್ದಂಥ ಪಾರ್ಲಿಮೆಂಟಲ್ಲಿ ಇವತ್ತು ನಾವು ಇವತ್ತಿಷ್ಟು ಗೆದ್ದಿದ್ದೀವಿ ಅಂದರೆ ಎಲ್ಲ ತಳಹಂತದನ್ನೇ ಹೋಗಬೇಕಾಗುತ್ತೆ. ಒಂದು ಸತಿ ಅವರು ಸಹ ತಳಹಂತಕ್ಕೆ ಮುಟ್ಟಿದ್ರು. ಹಾಗಾಗಿ ಅವರಿಗೆ ಈ ಥರ ಮಾತಾಡುವಂಥ ಯಾವುದೇ ನೈತಿಕತೆಗಳು ಇಲ್ಲ. ಹಾಗೆ ಇವತ್ತು ಗೌರವ ಕೊಡುವಂಥದ್ದು, ಒಬ್ಬ ಪ್ರಧಾನಮಂತ್ರಿಯನ್ನ ಏಕವಚನದಲ್ಲಿ ಮಾತಾಡುವಂಥವ್ರು, ಒಬ್ಬ ಅವರ ಗುರುವಾದಂಥವ್ರೆ. ಇವತ್ತೇನು ನಮ್ಮ ಮುಖ್ಯಮಂತ್ರಿಗಳಿದ್ದಾರೆ, ಅವರ ಗುರುಗಳು ಯಾರು ಅಂದರೆ ದೇವೇಗೌಡರು, ರಾಜಕೀಯದ ಗುರುಗಳು. ಅಂಥ ಗುರುಗಳನ್ನೇ ಇವತ್ತು ಅವರವರ ಕುಟುಂಬದ ಬಗ್ಗೆ ಕೆಟ್ಟದಾಗಿ ಮಾತಾಡುವಂಥದ್ದು ನಾವು ಇವತ್ತು ದಿನ ಬೆಳಿಗ್ಗೆ ಆದರೆ ನೋಡುವಂಥದ್ದು. ನಾನೊಂದು ಕಾಂಗ್ರೆಸ್ ಮುಖಂಡರಿಗೆ ಕೇಳಕ್ಕೆ ಇಚ್ಛೆ ಪಡ್ತೇನೆ, ನಿಮ್ಮ ಇಂಥ ಮೇಲಿನ ಲೀಡರ್ಗಳು ಈ ಥರ ಏಕವಚನದಲ್ಲಿ ಈ ಥರ, ನಿಮ್ಮ ಕೆಳಮಟ್ಟದ ಲೀಡರ್ಗಳು ಇನ್ಯಾವ ಥರ ಮಾಡ್ಬೋದು, ಇನ್ಯಾವ ಥರ ಅವರಿಗೆ ನೀವು ಮಾತುಕತೆಗೆ ಮಾತಾಡೋಕ್ಕೊಂದು ದಾರಿ ತೋರಿಸ್ಕೊಡ್ತೀರಿ? ಈ ಥರ ಏಕವಚನದಲ್ಲಿ ಮಾತಾಡಿ ಒಂದು ಮರ್ಯಾದೆ ಕೊಡೋದಿಲ್ಲ, ಯಾವ ಒಂದು ಹಿರಿಯರಿಗೂ ಒಂದು ಮರ್ಯಾದೆ ಕೊಡೋದ ರೀತಿಯಲ್ಲಿ ನಡೆದುಕೊಳ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ಒಂದು ಸಮುದಾಯವನ್ನು ಒಲಿಸ್ಕೊಳಕ್ಕೋಸ್ಕರ ಪೊಳ್ಳು ಭರವಸೆಗಳನ್ನ ಕೊಟ್ಟು ಹಿಂದೆಯಿಂದನೂ ಈ ಒಂದು ಏನು ಅಲ್ಪಸಂಖ್ಯಾತರು ಅಂತಿದ್ರೆ ಅವರಿಗೆ ಹಿಂದೆಯಿಂದನೂ ಇವರು ಮಾಡಿದಂಥ 30-40 ವರ್ಷದಿಂದ ಮಾಡಿದಂಥದ್ದು ಈ ಪೊಳ್ಳು ಭರವಸೆಗಳನ್ನ ಕೊಟ್ಟು ಒಲಿಸಿಕೊಳ್ಳುವಂಥ ಇದೇ ಮಾಡಿಕೊಂಡು ಬಂದಂಥ ಕಾಂಗ್ರೆಸ್ಸು ಇವತ್ತು ಅವರ ಪಕ್ಷದೊಳಗಡೆ ಇವತ್ತು ನೋಡಿರ್ಬೋದು, ಅಖಂಡ ಶ್ರೀನಿವಾಸಮೂರ್ತಿ ಅಂತ ಒಬ್ಬ ದಲಿತ ನಾಯಕ, ಅವರ ಒಬ್ಬ MLA, ಅವರಿಗೆ ಅವರ ಪಕ್ಷದಲ್ಲಿ ನ್ಯಾಯ ಸಿಕ್ಕಲಿಲ್ಲ. ಇವತ್ತು ಅವರು BJPಗೆ ಸೇರ್ಪಡೆ ಆಗಿದ್ದಾರೆ. ಅವು ಅಂತ ಒಬ್ಬ ದಲಿತ ನಾಯಕ. ಈಗ ಮೊನ್ನೆ ಆದಂಥ ನೇಹನ ತಂದೆ ಒಬ್ಬ ಕಾಂಗ್ರೆಸ್ ಕಾರ್ಪೊರೇಟ್ರು, ಅವರ ಮಗಳ ಕೊಲೆಯಾದ ನಂತರ ವರದಿಯಾಗಿದ್ದು ತಮ್ಮೆಲ್ಲರಿಗೂ ಗೊತ್ತಿದೆ. ನಮ್ಮ ಗೃಹ ಮಂತ್ರಿಗಳು ಯಾವ ಥರ ಹೇಳಿದರು, ಮುಖ್ಯಮಂತ್ರಿಗಳು ಯಾವ ಥರ ಹೇಳಿದರು ಅಂತ. ಇದೇನಾಗಿದೆ, ಎಲ್ಲೋ ಒಂದು ಕಡೆ ಅವರ ಪಕ್ಷದೊಳಗೂ ಒಂದು ಇದಕ್ಕೆ ಎಲ್ಲೋ ಗೊಂದಲಗಳು ಉಂಟಾಗ್ತಿದೆ ಒಳೊಳಗೆ ಅಂತ ಹೇಳಿ ಎಲ್ಲರಿಗೂ ಒಂದು ಅರ್ಥವಾಗುವಂಥ ಸಂಗತಿ ಇದು.
ಅಡಿಯಲ್ಲಿ NDAನ ಸ್ಥಾಪನೆ ಮಾಡಿರೋದು, ಅದರಲ್ಲಿ JDS ಕೂಡ ಒಂದು ಭಾಗವೇ. ಹಾಗಂತ JDS ಕಡಿಮೆ ಸೀಟಿನಲ್ಲಿ ಸ್ಪರ್ಧೆ, BJP ಹೆಚ್ಚಿನ ಸೀಟಿನಲ್ಲಿ ಸ್ಪರ್ಧೆ ಅಂತ ಏನಿಲ್ಲ. ಸ್ಪರ್ಧೆ ಮಾಡೋದು ಮುಖ್ಯ, ಅದ್ರ ಜೊತೆಗೆ ಗೆಲುವಷ್ಟೇ ಮುಖ್ಯ. ಈ ವಿಚಾರದ ಅಡಿಯಲ್ಲೇ ನಾವು JDS ಕೂಡ ಅಲಯನ್ಸ್ ಮಾಡ್ಕೊಂಡಿದ್ದೀವಿ. ಮತ್ತು ಮೊನ್ನೆ ಅದೇ ವಿಚಾರ ಕೇಳಿದಂತೆ ದೇವೇಗೌಡ ಮೋಟಮ್ಮನವರ ಪ್ರಶ್ನೆ ಏನಿರೋದಂದರೆ, ದೇವೇಗೌಡರು ಮೂಡಿಗೆರೆಗೆ ಬರೋಂಥ ಅವಶ್ಯಕತೆ ಏನಿತ್ತು ಅಂತ ಹೇಳಿದ್ದಾರೆ. ನಮ್ಮದು ಇಷ್ಟೇ ಪ್ರಶ್ನೆ. ಅವರು ಡಾಕ್ಟರ್ ಮೋಟಮ್ಮನವ್ರ ಬಗ್ಗೆ ಭಾರಿ ಹೆಮ್ಮೆ ಇಟ್ಕೊಂಡು ಕೂಡ, ಅವ್ರ ಬಗ್ಗೆ ಭಾರಿ ಅಧಿಕ ಗೌರವ ಇಟ್ಕೊಂಡು ಕೂಡ, ಅವರ ರಾಜಕೀಯದ ಅನುಭವದ ಮುಂದೆ ನಾವೇನು ಇರಲಿಲ್ಲ. ಹಾಗಿದ್ದರೂ ಕೂಡ ಅವ್ರ ಮಾತು ಅವರಿಗೆ ಇಷ್ಟ ಆಗುತ್ತಾ ಅವ್ರನ್ನೇ ಕೇಳ್ಕೊಳ್ಬೇಕು. ಒಬ್ಬ ಮಾಜಿ ಪ್ರಧಾನಮಂತ್ರಿಗಳು, ಹಾಗಾದರೆ ಮೂಡಿಗೆರೆ ಕರ್ನಾಟಕದ ವ್ಯಾಪ್ತಿಯಲ್ಲಿ ಇಲ್ವಾ? ಮೂಡಿಗೆರೆಗೆ ದೇವೇಗೌಡರು ಬಂದ ಅಂತ ಹೇಳಿ ಆ ಪ್ರಶ್ನೆಗೆ ಏನರ್ಥ? ದೇವೇಗೌಡರು ಹಾಗಾದರೆ ಈ ರಾಷ್ಟ್ರದ ಪ್ರಧಾನಿ ಅಲ್ವಾ? ಈ ರಾಷ್ಟ್ರದ ನಾಯಕರಲ್ವಾ? ಅವರು ಚಳುವಳಿ ನಡೆಸಿದಷ್ಟು, ಅವರು ನೀರಾವರಿಗಾಗಿ ಕೊಟ್ಟಷ್ಟು ಕೊಡುಗೆ, ಅವರು ಈ ರಾಜ್ಯದ ದಲಿತರ ಬಗ್ಗೆ, ಬಡವರ ಬಗ್ಗೆ, ಮಹಿಳೆಯರ ಬಗ್ಗೆ ಅವ್ರು ಕೊಟ್ಟಂಥ ಎಲ್ಲ ಕಾರ್ಯಕ್ರಮಗಳು ಕೂಡ ಮೋಟಮ್ಮ ಏನಿತ್ತು ಅಂತ ಹೇಳಿದರೆ ದೇವೇಗೌಡರು ಯಾಕೆ ಬಂದರು ಅನ್ನೋ. ಹಾಗಂತ ಏನು ಮೋಟಮ್ಮನವರದ ಅವರ ಮಗಳು ಸ್ಪರ್ಧೆ ಮಾಡಿದ್ದಾರೆ ಅಂತ ಹೇಳಿದ ತಕ್ಷಣವೇ ಅದು ಅವ್ರದ್ದೇನ ಸ್ವಂತನ? ಹಾಗಾದರೆ ಬೇರೆ ನಾಯಕರು ಈ ಜಿಲ್ಲೆಗೆ ಪ್ರವೇಶ ಮಾಡಬಾರ್ದಾ ಮತ್ತು ಇಲ್ಲಿ ತಾಲೂಕಿನಲ್ಲಿ ಪ್ರಚಾರ ಮಾಡಬಾರ್ದಾ? ಇದೊಂಥರ ಬೇಜವಾಬ್ದಾರಿ ಹೇಳಿಕೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಅವ್ರಿಗೇನೆ ಹೆದರಿಕೆ ಸ್ಟಾರ್ಟ್ ಆಗಿದೆ ದೇವೇಗೌಡರು ಬಂದು.
ನಿಜ ನಿಜ, ದೇವೇಗೌಡರು ಬಂದಿರೋದ್ರಿಂದ ಅವ್ರಿಗೆ ಒಂದು ಹೆದರಿಕೆ ಸ್ಟಾರ್ಟ್ ಆಗಿದೆ.
ಹೌದು ಹೌದು.
ಯಾಕಂತಂದರೆ ಮೋಟಮ್ಮನವರ ಮಗಳು ಅಲ್ಪ ಮತದಲ್ಲಿ ಗೆದ್ದಿರೋದು, ಅವರೇನು ತುಂಬ ಅಧಿಕ ಮತಗಳಿಂದೇನು ಗೆದ್ದಿಲ್ಲ. ಈ JDS ಮತ್ತು BJPಯ ಮೈತ್ರಿ ಕಾರಣದಿಂದ ಈ ಅಧಿಕ ಲೀಡು. ಯಾಕಂದರೆ ನಮ್ಗೆ ಗೊತ್ತಿದೆ, ನಾವು 50,000 ಓಟನ್ನು ನಾವು ತಗೊಂಡಿದ್ದೀವಿ, ಪ್ಲಸ್ 26,000 JDS ಇದೆ. ಅಲ್ಲಿಗೆ ಎಷ್ಟಾಯಿತು? 76,000. ಮತ್ತು ಇದು ರಾಷ್ಟ್ರಕ್ಕೋಸ್ಕರ ನಡೀತಿರೋ ಚುನಾವಣೆ ಇದು. ಇನ್ನು 1 ಲಕ್ಷದ ಮೇಲೆ ಮೂಡಿಗೆರೆಯಲ್ಲಿ ಲೀಡ್ ತಗೊಂಡ್ರೆ ನನ್ನ ಮಗಳ ಅಸ್ತಿತ್ವದ ಏನು ಪ್ರಶ್ನೆ ಅನ್ನೋದಕ್ಕೆ ಮೋಟಮ್ಮನವರು ಒಂದು ಇಲ್ಲ ಸಲ್ಲದ ಮತ್ತು ಅವರ ಅನುಭವಕ್ಕೆ ತಕ್ಕದಲ್ಲದ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅಂತ ನಾನು ಭಾವಿಸ್ತೇನೆ.
ಏನು ನಾವು ಹೋದ ಇವತ್ತು ನಾವು 2 ಲಕ್ಷ ಅಂದರು, ನಾವು ತಪ್ಪಾಗಿ ಹೇಳಿದ್ದಾರೆ. ನಾವು ಇವತ್ತು 3.5 ಲಕ್ಷ ಏನು ಗೆದ್ದಿದ್ದು, ಇವತ್ತು JDS ಬಂದ ನಂತರ ನಾವು ಅದನ್ನು 4, 4.5 ತನಕನೂ ನಮಗೆ ಗೆಲ್ಲುವ ಒಂದು ವಿಶ್ವಾಸ ನಮಗಿದೆ.
ಮೋಟಮ್ಮನವರು ಮಾಜಿ ಮಂತ್ರಿಗಳು ಒಂದು ಹೇಳಿಕೆ ಕೊಟ್ಟಿದ್ದಾರೆ, ದೇವೇಗೌಡರು ಯಾಕೆ ಕೊಡಬೇಕಿತ್ತು ಅಂತ. ನಾನು ಅವ್ರಿಗೊಂದು ಪ್ರಶ್ನೆ ಕೇಳ್ತೀನಿ. ದೇವೇಗೌಡರು ರಾಜಕಾರಣಕ್ಕೆ ಬಂದಾಗ ಈ ಅಮ್ಮ ಮೋಟಮ್ಮನವರು ಬಹುಶಃ ಕಾಂಗ್ರೆಸ್ ಪಕ್ಷದ ಸದಸ್ಯತ್ವನೇ ತಗೊಂಡಿರಲಿಲ್ಲ ಅಂತಕ್ಕಂಥದ್ದು ನನ್ನ ಒಂದು ಪ್ರಶ್ನೆ ಅವರಿಗೆ. ಅವರು ಹುಟ್ಟು ಹೋರಾಟದಿಂದ ಬಂದಿರತಕ್ಕಂಥವ್ರು. ಇವರು ಹಂಗೆ ಬೇರೆ ರೀತಿ ಎಲೆಮರೆಕಾಯಾಗಿ ಮತ್ತೊಬ್ಬರನ್ನ ಆಶ್ರಯ ತಗೊಂಡು ರಾಜಕಾರಣ ಮಾಡಿದವರು ಅಮ್ಮ ದೇವೇಗೌಡರು, ಹುಟ್ಟು ಹೋರಾಟಗಾರರಿಂದ ಬಂದಿರತಕ್ಕಂಥದ್ದು. ಆದ್ದರಿಂದ ಮೊನ್ನೆ MLA ಚುನಾವಣೆ ಬಂದು ಏನಾಯಿತು ಅಂತಕ್ಕಂಥದ್ದು ಒಂದು ಪ್ರಶ್ನೆ ಕೇಳಿದ್ದಾರೆ ಅವರು. ಅವ್ರಿಗೆ ಈಗ ಪ್ರಶ್ನೆ ಕೇಳ್ತಾ ಇದ್ದೀನಿ ನಾನು. 26ನೇ ತಾರೀಕಿಗೆ ಚುನಾವಣೆ ನಡೀತದಲ್ಲ, ಈ ಮೂಡಿಗೆರೆ ಕ್ಷೇತ್ರಕ್ಕೆ ಉತ್ತರ ಕೊಡ್ತಾರೆ ಈ ಕ್ಷೇತ್ರದ ಜನ. ಅದಕ್ಕೆ ಅಲ್ಲ ತನಕ ನಾವು ಮಾತನಾಡೋಕೆ ಹೋಗಲ್ಲ. ಎರಡನೇದು ಇನ್ನೊಂದು ಹೇಳಿದ್ದಾರೆ, ಅವ್ರ ಕುಟುಂಬಕ್ಕಾಗಿ 3 ಕ್ಷೇತ್ರವನ್ನು ಇಲ್ಲ ತನಕ ಬಡ್ದಾಡಬೇಕಿತ್ತು ಅಂತ. ನಾವು ಕುಟುಂಬ ಅಂತ ನಾವೇನು ಹೇಳ್ಕೊಳ್ಳಲ್ಲ. ಆಯಿತು, ಮೋಟಮ್ಮನವರು ಭಾಳ ಜನ ಆಕಾಂಕ್ಷಿಗಳಿದ್ದಲ್ಲ ಕಾಂಗ್ರೆಸ್ನವ್ರು, ಯಾಕೆ ಮೋಟಮ್ಮ ಮಗಳನ್ನೇ ಇದು ಮಾಡ್ತು ಅಂತ ಬೇರೆ ಹೆಸರು ಹೇಳ್ಬೇಕಿತ್ತು ಅವತ್ತು. ಅವತ್ತು ಹೇಳೋಕೆ ಅವರಿಗೆ ಧೈರ್ಯ ಇಲ್ವಾ? ಇಡೀ ಮೀಸಲಾತಿ ಏನಾದ್ರು ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನದಲ್ಲಿ ಮೀಸಲಾತಿ ಏನಾದ್ರು ಜಾರಿ ಆಗಿದ್ದರೆ ಎಲ್ಲ ಕಾಂಗ್ರೆಸ್ಸಿನ ಭ್ರಷ್ಟ ದೊಡ್ಡ ದೊಡ್ಡ ರಾಜಕಾರಣಿಗಳಿಗೆ ಕೈಲೋಗಿದೆ ಬಿಟ್ಟರೆ ಬೇರೆಯವ್ರು ಯಾರೂ ಮೀಸಲಾತಿ ಪಡ್ಕೊಂಡಿಲ್ಲ. ನಾನು ಹೇಳ್ಬೇಕಂದ್ರೆ ಇದು ಅಂಬೇಡ್ಕರ್ಗೆ ಮಾಡಿರ್ತಕ್ಕಂಥ ಅವಮಾನ ಬಿಟ್ಟರೆ ಯಾವ ಪಕ್ಷದ ಪ್ರಬಲ ರಾಜಕಾರಣಿಯ ಯಾರೂ ಮೀಸಲಾತಿ ಪಡ್ಕೊಂಡಿಲ್ಲ. ಅದೆಲ್ಲ ದುರುಪಯೋಗ ಮಾಡ್ಕೊಂಡಿರ್ತಕ್ಕಂಥದ್ದೇ ಪರಿಶಿಷ್ಟ ಜಾತಿಯ ವರ್ಗದ ಕಾಂಗ್ರೆಸ್ಸಿನ ಬಲಾಢ್ಯ ಮುಖಂಡರು ಮಾಡ್ಕೊಂಡಿದ್ದಾರೆ. ನಾನು ನಮ್ಮ ಸಮಾಜದ ನಿಮ್ಮ ಮಾಧ್ಯಮದ ಮೂಲಕ ಒಂದು ಸಂದೇಶ ಕೊಡಲಿಕ್ಕೆ ಇಷ್ಟಪಡ್ತೇನೆ. ಏನಾದರೂ ಅಂಬೇಡ್ಕರ್ ಬಗ್ಗೆ ಗೌರವ ಇದ್ದಲ್ಲಿ ನಮ್ಮ ಸಮಾಜದ ಮುಖಂಡರಿಗೆ ಅಂಬೇಡ್ಕರ್ ಬಗ್ಗೆ ಅತೀವ ಪ್ರೀತಿ ಇದ್ದರೆ, ಅಂಬೇಡ್ಕರ್ ಅವರ ಆದರ್ಶಗಳು, ತತ್ವಗಳು, ಸಿದ್ಧಾಂತಗಳನ್ನು ಮೈಗೂಡಿಸ್ಕೊಂಡಿದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ 70 ವರ್ಷಗಳ 3 ಬಾರಿ ಚುನಾವಣೆಯನ್ನು ಸೋಲಿಸುತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ನ. ನಂತರದಲ್ಲಿ ಬಹಳ ಹೋರಾಟಗಳ ನಂತರದಲ್ಲಿ ಸಂವಿಧಾನ ರಚನೆ ಆದ್ರೂ ಕೂಡ ಅವರ ಸತ್ತ ಸಾವಿಗೆ ಕೂಡ ಜವಾಹರ್ಲಾಲ್ ನೆಹರಿಗೆ ನೂರಾರು ಎಕರೆ ಸ್ಮಶಾನ ಜಾಗ ಬೇಕು, ಇಂದಿರಾ ಗಾಂಧಿಗೆ 30-35 ಎಕರೆ ಜಾಗ ಬೇಕು, ರಾಜೀವ್ ಗಾಂಧಿಗೆ 15ರಿಂದ 20 ಎಕರೆ ಜಾಗ ಬೇಕು. ಆದರೆ ಅಂಬೇಡ್ಕರ್ ಅವರಿಗೆ ಈ ಸಂವಿಧಾನ ಸೃಷ್ಟಿ ಮಾಡಿರ್ತಕ್ಕಂಥ ಭಾರತ ದೇಶದಲ್ಲಿ ಅಂಬೇಡ್ಕರ್ ಅವರಿಗೆ ಒಂದು ಜಾಗ ಕೊಡಲಿಲ್ಲ ಹೂಳಕ್ಕಂತ ಹೇಳಿದರೆ ದೆಹಲಿಯಲ್ಲಿ ಇವರು ಮುಂಬೈನ ಹುಟ್ಟೂರಿಗೆ ಮುಂಬೈ ತಗೊಂಡೋಗಿ ಒಂದು ಅಟ್ಲೀಸ್ಟ್ ಒಂದು ಫ್ಲೈಟಲ್ಲಿ ಕರ್ಕೊಂಡು ಹೋಗ್ಲಿಕ್ಕೂ ಕೂಡ ದುಡ್ಡಿಲ್ಲದ ಅಂಥ ಪರಿಸ್ಥಿತಿ ಅಂಬೇಡ್ಕರ್ ಅವರಿಗೆ.
ಇಲ್ಲಿ
ಇಂಥನೂ ಸಹಾಯ ಮಾಡ್ತಕ್ಕಂಥ ಕಾಂಗ್ರೆಸ್ಸಿಗೆ ಪ್ರಜ್ಞೆ ಇಲ್ವ ಇವರಿಗೆ? ಇಂಥದ್ರಲ್ಲಿ ಇವರಿಗೆ ಯಾವ ಯೋಗ್ಯತೆ ಇಟ್ಕೊಂಡು ನಮ್ಮ ದಲಿತರ ಓಟನ್ನು ಕೇಳಲಿಕ್ಕೆ ಯೋಗ್ಯರು ಅಂತಕ್ಕಂಥದ್ದು ನಾನು ಕೇಳಲಿಕ್ಕೆ ಬಯಸ್ತೇನೆ. ಹಾಗಾಗಿ ನಮ್ಮ ಸಮಾಜದ, ದಲಿತ ಸಮಾಜದ, ಪರಿಶಿಷ್ಟ ಜಾತಿ ಮತ್ತು ವರ್ಗದ ಸಮಾಜದ ಯಾವುದೇ ಮತದಾರರ ಹತ್ರ ಕೇಳ್ತಕ್ಕಂಥ ನೈತಿಕತೆ ಕಾಂಗ್ರೆಸ್ನವ್ರಿಗೆ ಇಲ್ಲ ಅಂತಕ್ಕಂಥದ್ದು ಹೇಳಲಿಕ್ಕೆ ಬಯಸ್ತೇನೆ. ಅಲ್ಲ, ಮೊನ್ನೆ ನಡೆದಿರ್ತಕ್ಕಂಥ ಹುಬ್ಬಳ್ಳಿಯಲ್ಲಿ ನೇಹ ಒಂದು ಕೊಲೆ ಆಯಿತು. ಮೋಟಮ್ಮನವ್ರು ಇದಕ್ಕೇನು ಪ್ರತಿಕ್ರಿಯೆ ಕೊಟ್ಟರು ಅಂತ ಬೇಕಲ್ಲ. ಅವರು ರಾಜಕೀಯ ಮಾಡಬೇಕು, ಈ ಕ್ಷೇತ್ರದ ಮಗಳ ಅಸ್ತಿತ್ವ ಉಳಿಸ್ಕೊಳ್ಳೋಕ್ಕಾಗಿ ಈ ಒಂದು ರೀತಿಯ ಈ ಏನು ರಿಟೈರ್ಡ್ ಕಾಲದಲ್ಲಿ ಬೇರೆ ಬೇರೆ ಇಲ್ದವು ಸಲ್ದವೆಲ್ಲ ಮಾತನಾಡಿ ಜನರನ್ನು ಗೊಂದಲ ಎಳ್ಸೋದ್ಕಿಂತ ಆಯಿತು, ಅವರು ಒಬ್ಬರು ಹೆಣ್ಣು ಮಗಳಲ್ಲ, ಆಯಿತು, ಆ ನೇಹದ ಬಗ್ಗೆ ಏನು ಕೌಂಟ್ರ್ ಕೊಟ್ಟರು, ಏನು ಹೇಳಿದರು, ಅನ್ಯಾಯ ಆಯಿತಾ, ಅನ್ಯಾಯ ಆಗಿಲ್ವಾ, ಅಥವಾ ಅವ್ರನ್ನ ಗಲ್ಲಿಗೇರಿಸಿ ಅಂತಲೋ ಅಥವಾ ಏನಾದರೂ ಒಂದು ಉತ್ತರ ಕೊಡಬೇಕಲ್ಲ ಸರ್. ಏನೂ ಕೊಡಲಿಲ್ಲ. ಅವ್ರಿಗೆ ಹೆಣ್ಮಕ್ಳು ಅನ್ನೋದೇ ಅವ್ರಿಗೆ ಪದನೇ ಗೊತ್ತಿಲ್ಲ.
JDSನವರು ಓಟ್ ತೊಗೊಂಡ್ರು. ದೇವೇಗೌಡರು ಬಂದಾಗ ಇನ್ನೂ ಹೆಚ್ಚಿನ ನಮ್ಮ ಕಡೆ ಒಲವಿದ್ದವರು ಸಹಿತ ಕೆಲವು JDSನವರು ದೇವೇಗೌಡರ ಒಂದು ಇದರಿಂದ ಪ್ರಭಾವದಿಂದ JDSಗೆ ಓಟ್ ಕೊಟ್ಟರು. ಅದರಿಂದ ನಮಗೆ ಸೋಲಾಗಕ್ಕೆ ಕಾರಣ.
ದೇವೇಗೌಡರು ಬರಲಿಲ್ಲ.
ಈಗ ಅರ್ಚನ ಆ ರೀತಿ ಅಲ್ಲ, ಆ ರೀತಿ ಗೊಂದಲ ಇದ್ರೂ ನಾವೀಗ ನಮ್ಮ ಮಾಜಿ ಪ್ರಧಾನಿಗಳು ಕೈ ಜೋಡಿಸಿರೋದು ದೇಶದ ಭದ್ರತೆಗೆ, ದೇಶ ಉಳಿವಿಗಾಗಿ. ಅದು ನಡೆದಿರೋಂಥದ್ದು ಅಸೆಂಬ್ಲಿ ಎಲೆಕ್ಷನಲ್ಲಿ. ನಾವು ಇವತ್ತು ಕಾರ್ಯಕರ್ತರಿಗೆ ಹೇಳ್ತಾ ಇರೋದು, ನಾವು ಮೋದಿನೇ ಗೆಲ್ಲಿಸ್ಕೊಡ್ಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಚುನಾವಣೆ ಹೊರಟಿದ್ದೀವಿ.
ಅದೇ ಒಂದು ಇದರಿಂದ MLA ಆದವರು. ಇವತ್ತಿನ ದಿವಸ ಬೇರೆ ಬೇರೆ ವಿಚಾರಗಳನ್ನು ಅವರು ಹೇಳೋದಕ್ಕಿಂತ 11,500 ಕೋಟಿ ರೂಪಾಯಿ ಏನು ಪರಿಶಿಷ್ಟರಿಗೆ ಮೀಸಲಿಟ್ಟಂಥ ಹಣವನ್ನು ಈ ಗ್ಯಾರಂಟಿ ಸ್ಕೀಮಿಗೋಸ್ಕರ ಅದನ್ನು ಬದಲಾವಣೆ ಮಾಡಿ ಅದಕ್ಕೆ ಉಪಯೋಗಿಸುವಂಥದ್ದು ಅಕ್ಷಮ್ಯ ಅಪರಾಧ. ಅವರು ಅದನ್ನು ಕೇಳಲಿಲ್ಲ. ಮೋಟಮ್ಮನ ಮಗಳು ನಯನ ಮೋಟಮ್ಮ ಸಹಿತ ವಿಧಾನಸಭೆಯಲ್ಲೂ ಮಾತಾಡಿಲ್ಲ, ಎಲ್ಲೂ ಮಾತಾಡಿಲ್ಲ, ಅಥವಾ ಒಂದು ಹೇಳಿಕೆಯೂ ಸಹಿತ ಕೊಟ್ಟಿಲ್ಲ ಅದು ತಪ್ಪು ಅಂತ. ಯಾಕೆಂದರೆ ಅವರು ಸಮರ್ಥನೆ ಮಾಡ್ತಾರೆ ಅವರಿಗೆ ಒಟ್ಟಾರೆ ಓಟಿನ ಬೇಟೆಗೋಸ್ಕರ. ಇವತ್ತು ದೇವೇಗೌಡರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡ್ತಾರೆ. ಕಳೆದ ಬಾರಿ ದೇವೇಗೌಡರು ಬಂದಿದ್ದರಿಂದನೇ ಅವರ ಮಗಳು ಗೆದ್ದಿದ್ದು. ದೇವೇಗೌಡರು ಬರದಿದ್ದರೆ ಅವಳು ಸೋಲ್ತಿದ್ರು. ಕೇವಲ 722 ಮತಗಳಿಂದ ಗೆದ್ದಿದ್ದಾರೆ. 363 ಓಟ್ ಬಂದರೆ ನಾವು ಗೆಲ್ತಿದ್ವಿ, ಭಾರತೀಯ ಜನತಾ ಪಾರ್ಟಿ ಗೆಲ್ತಿತ್ತು. ಇವತ್ತು ಕ್ಷುಲ್ಲಕವಾಗಿ ಮಾತಾಡ್ತಾರೆ. ಇವತ್ತು ಅವರ ಪಕ್ಷದಲ್ಲಿ ನಿಂತಿರೋಂಥವ್ರು ಕುಮಾರಸ್ವಾಮಿ, ಜಯಪ್ರಕಾಶ್ ಹೆಗಡೆ ಸೇಮ್ ಒಂದೇ ಪಕ್ಷಾಂತರದಲ್ಲಿ ಒಂದೇ, ಅವರು ಒಂದು ತಕ್ಕಡಿ ಹಿಡಿದ್ರೆ ಒಂದೇ ತೂಕ ಬರ್ತಾರೆ. ಯಾಕೆಂದರೆ ಜಯಪ್ರಕಾಶ್ ಹೆಗಡೆ ಕಾಂಗ್ರೆಸ್ಸಿಂದ JDS ಹೋಗಿ, JDSಯಿಂದ BJPಗೆ ಬಂದು, BJPಯಿಂದ ಮತ್ತೆ ಕಾಂಗ್ರೆಸ್ಸಿಗೆ ಹೋದರು. ಕುಮಾರಸ್ವಾಮಿ, MP ಕುಮಾರಸ್ವಾಮಿನೂ ಕಾಂಗ್ರೆಸ್ಸಿಂದ BJPಗೆ ಬಂದು, BJPಯಿಂದ JDSಗೆ ಹೋಗಿ, JDSಯಿಂದ ಕಾಂಗ್ರೆಸ್ಸಿಗೆ ಹೋದರು. ಇಬ್ಬರು ಒಂದೇ ತೂಕ.
ಇದರಲ್ಲಿ ವ್ಯತ್ಯಾಸ ಇಲ್ಲ, ಆಯಿತಾ? ಅಂಥ ಒಂದು ಪಕ್ಷಾಂತರಗಳನ್ನು ಕಟ್ಕೊಂಡು ಇವತ್ತು ನಮ್ಮಲ್ಲಿ ಅಪ್ಪಟ ಚಿನ್ನ ಯಾರು ಶ್ರೀನಿವಾಸ ಪೂಜಾರಿ ಅವರು ಯಾವ ಪಕ್ಷಾಂತರ ಇಲ್ಲ, ಸಂಘ ಪರಿವಾರದಿಂದ ಬಂದವರು, ಮೊದಲಿಂದ ನಮ್ಮೊಟ್ಟಿಗೆ ಇದ್ದಂಥವ್ರು, ಈಗಲೂ ಇರೋ ಅಂಥವ್ರು, ಅವ್ರು ಮುಂದೆನೂ ಇರ್ತಾರೆ ನಮ್ಮೊಟ್ಟಿಗೆ. ಇವರು ಸೋತ್ರೆ ಒಂದು ಪಕ್ಷಕ್ಕೆ ಹೋಗೋದು, ಗೆದ್ದರೆ ಒಂದು ಪಕ್ಷಕ್ಕೆ ಹೋಗೋದು, ಆ ಒಂದು ಪಕ್ಷಾಂತರ ಅಂತೂ ಅಲ್ವೇ ಅಲ್ಲ. ನಾವು ದೊಡ್ಡಯ್ಯನವ್ರು ನಿಲ್ಲಿಸಿದ್ವು, ಅವರು ಸಹಿತ ಪಕ್ಷಾಂತರ ಇಲ್ಲ. ಅವ್ರು ಫಸ್ಟಿಗೆ ಬಂದಿದ್ದು BJP, BJPಲೇ ಇದ್ದಾರೆ, BJPಲೇ ಇರ್ತಾರೆ. ಹಾಗಾಗಿ ಇವರು ನೈತಿಕತೆ ಇಲ್ಲ, ನಮ್ಮ ಬಗ್ಗೆ ಮಾತಾಡುವಂಥ ನೈತಿಕತೆ ಅವ್ರಿಗಿಲ್ಲ. JDS ಬಗ್ಗೆ ಇರ್ಬೋದು, BJP ಬಗ್ಗೆ. ಅವರು 3 ಸೀಟ್ ಆದರೂ ನಿಲ್ಲಿ, 6 ಸೀಟ್ ಆದರೂ ನಾವು ನಮ್ಮಲ್ಲಿ NDA alliance ಇದೆ. ಅಲಯನ್ಸ್ ಬಗ್ಗೆ ಮಾಡ್ತಾ ಯೋಗ್ಯತೆ ಕಾಂಗ್ರೆಸ್ನವ್ರಿಗಿಲ್ಲ ಅಂತ ಹೇಳಿ ನಾನು.
ಇನ್ನೊಂದು ಅದರ ಜೊತೆ.